ಲೆಫ್ಟಲ್ಲಿದ್ದೆ ರಜಾ ಕೊಡು, ಒಂದೆರಡು ರೇಸ್ ಕೊಡು, ನಿಧಾನಕ್ಕೆ ಒಂದೆರಡು ರೇಸ್ ಕೊಡು. ಈ ಲೆಫ್ಟಲ್ಲಿದ್ದರೆ ಏನು ಸಮಸ್ಯೆ ಗೊತ್ತಾ? ಬಾ ಲೆಫ್ಟ್ ಇನ್ನೂ ಸ್ವಲ್ಪ ಹಾರ್ನ್ ಮಾಡೋದು ಕೊಡು, ರೇಸ್ ಕೊಡು, 1 2 3 ಕೊಡಯ್ಯ ರೇಸು. ಬಾ ಲೆಫ್ಟು. ಲೆಫ್ಟಲ್ಲಿದ್ದರೆ ನಮಗೆ ಲೆಫ್ಟಲ್ಲಿ ಗಾಡಿಗಳು ಇರ್ತವೆ, ರೋಡ್ ಸರಿ ಇರೋಲ್ಲ, ಸ್ಪೇಸ್ ಸಿಗಲ್ಲ ಚೆನ್ನಾಗಿ. ಅದೇ ನಾವು ರೈಟ್ ಸೈಡಲ್ಲಿದ್ದರೆ ಏನಾಗುತ್ತೆ, ಡಿವೈಡ್ರ್ ಇರುತ್ತೆ, ಆರಾಮಾಗಿ ಹೋಗ್ಬೋದು. ಆ ಕಡೆ ಯಾರೂ ಓವರ್ಟೇಕ್ ಮಾಡಲ್ಲ, ಸರಿನಾ? ಲೆಫ್ಟಲ್ಲಿ ಹೋಗ್ತಾರೆ. ಹಂಗಾಗಿ ರೈಟ್ ಸೈಡಲ್ಲಿ ಜಾಸ್ತಿ ಗಾಡಿಗಳು, ದೊಡ್ಡ ಗಾಡಿಗಳು ಇರ್ತವೆ, ಲೆಫ್ಟಲ್ಲಿ ಇರೋಲ್ಲ. ಲೆಫ್ಟಲ್ಲಿ ಸಣ್ಣ ಪುಟ್ಟ ಬೈಕ್ಗಳು, ಆಟೋಗಳು, ಅರ್ಥ ಆಯ್ತಾ? ರೈಟಲ್ಲಿ ಜಾಗ ಇಲ್ಲ ಅಂದರೆ ಲೆಫ್ಟಲ್ಲಿ ಬರ್ತಾರೆ, ಅರ್ಥ ಆಯ್ತೇನಪ್ಪ?
ಹಾಂ.
ಅದಕ್ಕೆ ಈಗ ಫ್ರೀ ಇರೋದ್ರಿಂದ ನಾವು ಲೆಫ್ಟಲ್ಲಿ ಹೋಗ್ತಾ ಇದ್ದೀವಿ.
ಓಕೆ.
ಟ್ರಾಫಿಕ್ ಆಗ್ತಿದ್ದಂಗೆ ರೈಟಲ್ಲಿದ್ದರೆ ಒಳ್ಳೆಯದು. ಹೈವೇಲೆಲ್ಲ ಲೆಫ್ಟಲ್ಲಿದ್ದರೆ ಒಳ್ಳೆಯದು. ಯಾಕೆ ಹೇಳು?
ಇದು
ಅಲ್ಲಿ ರೋಡ್ ತುಂಬ ಅಗಲ ಇದೆ ಅಲ್ಲ, ಅದಕ್ಕೆ ಹಂಸಿದೆ. ಲೈಟಾಗಿ ಸ್ಲೋ ಮಾಡಮ್ಮ, ಕಾಲು ಭಾಗ ಅರ್ಧ ಭಾಗ ಸಾಕಷ್ಟೇ. ಬಿಡು ಬ್ರೇಕು. ಹಾಂ ಕೊಡು, 1 2 3 4. ರೈಟ್ ಸೈಡ್ ತಗೊತೀಯಾ?
ಹಾಂ.
ಮಿರರ್ ಅಬ್ಸರ್ವ್ ಮಾಡಿ ಹೋಗಬೇಕು.
ಹಾಂ.
First indicator, second mirror observe ಮಾಡಿ ಆಮೇಲೆ ಎಳ್ಕೋಬೇಕು, ಸರಿನಾ? ಒಂದೇ ಸಲ ರಪ್ಪ ಅಂತ ಹೇಳ್ಕೊಂಬಿಟ್ರೆ ಏನಾಗುತ್ತೆ, ಹಿಂದೆ ಬರೋನು ಬಿದ್ದೋಗ್ಬಿಡ್ತಾನೆ, ಆಮೇಲೆ ನಮ್ಮ ಮೇಲೆ ಹೇಳ್ಬಿಡ್ತಾರೆ. ಸ್ವಲ್ಪ ಲೆಫ್ಟ್ ರಜಾ, ಒಂದಡಿ ಅಥವಾ 1.5 ಅಡಿ ಸ್ಪೇಸ್ ಇರಲಿ. ಹಾಂ, ರೈಟಲ್ಲಿ ಲೆಫ್ಟ್ ಇಂಡಿಕೇಟ್ರ್ ಹಾಕಿ ರಜಾ, ಮೇಲೆ ಮೇಲೆ. ಹಾಂ, ಮಿರರ್ ಅಬ್ಸರ್ವ್ ಮಾಡು ಫಸ್ಟು. ಗಾಡಿ ಇದೆಯಾ?
ಹಾಂ.
ಹೋಗಲಿ ಗಾಡಿ ಅದು. ಹಾಂ ಕೊಡು, ಒಂದೆರಡು ರೇಸ್ ಕೊಡ್ತಾ ಲೆಫ್ಟ್ ಬಾ, ಕೊಡು ರೇಸು. ಟೈಮಿಂಗ್ಸ್ ಇವೆಲ್ಲ, ನೀರು, ಕರೆಂಟು, ಡ್ರೈವಿಂಗು ಎಲ್ಲ ಒಂದು ಟೈಮಿಂಗ್ಸಲ್ಲಿ ಕೆಲಸ. ತಗೋ ರೈಟು, ಕಾರ್ನರ್, ಇನ್ನೂ ಕಾರ್ನರ್ ಸ್ಟಡಿ ಮಾಡು, ಕೊಡು ಒಂದೆರಡು ರೈಸ್. ಬಾ ಲೆಫ್ಟ್ ಒಂಚೂರು, ಹೋಗ್ಲಿ ಸ್ಟ್ರೈಟು. ಅರ್ಥ ಆಯ್ತಿದೆಯಪ್ಪ?
ಹಾಂ.
ಹೋಗಲಿ. ಇವಾಗ ನಾವು ಲೆಫ್ಟು ಮತ್ತು ರೈಟ್ ಟರ್ನಿಂಗ್ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ, ಸರಿನಾ?
ಓಕೆ.
ಇಲ್ಲಿ ಮುಂದೆ ನಾವು ಲೆಫ್ಟ್ ಕಟ್ ಮಾಡೋಣ. ಲೆಫ್ಟ್ ಯಾವತ್ತು ಲೆಫ್ಟ್ ಕಾರ್ನರಲ್ಲೇ ಇರಬೇಕು. ಹಾಂ, ಕ್ಲಚ್ ರಜೆ ಡೌನ್ ಇದೆ, ಕಟ್ಟಾಗ 1 1.5 ನಿಧಾನಕ್ಕೆಪ್ಪ, ತೊಂದರೆ ಇಲ್ಲ, ಯಾಕಂದರೆ ರೋಡ್ ಅಗಲ ಇದೆ.
ಹಾಂ.
ವಾಪಸ್ ತಗೋ, ವಾಪಸ್ ಇಲ್ಲ, ಆ ಕಡೆಕ ಈ ಕಡೆಕ. ಹಾಂ, ಮತ್ತು ಸ್ಟಡಿ ಎಲ್ಲಿ ಬಾಡಿ ಸ್ಟಡಿ ಆಗುತ್ತೋ ಸ್ಟೇರಿಂಗ್ ಅಲ್ಲೇ ಸ್ಟಡಿ ಆದರೆ ತೊಂದರೆ ಇಲ್ಲ. ನೀವು ಕ್ರಾಸ್ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ, ಆ ಕಡೆ ಬರೋ ಟಚ್ ಆಗಲ್ಲ, ಆ ಕಡೆ ಈ ಕಡೆ ಬರೋರಿಗೆ. ರೈಟ್ ಸೈಡ್ಗೆ ಹೋಗಮ್ಮ, ಮಿರರ್ ನೋಡ್ಕೊ, ಯಾರೂ ಇಲ್ಲ, ಹೋಗ್ಲಿ ಸ್ಟ್ರೈಟು. ಡಿವೈಡ್ರು ಕಾರ್ನರು, ಒಂದಡಿ ಸ್ಪೇಸು, ಸರಿನೇನಪ್ಪ? ಹೋಗಲಿ. ಸ್ವಲ್ಪ ರೈಟು, ಜಾಸ್ತಿ ಮಿರರ್ ಅಬ್ಸರ್ವ್ ಮಾಡು, ಯಾವ ಗಾಡಿ ಬರ್ತದೆ ಅಂತ ಗೊತ್ತಾದ್ರೆ ತಾನೇ ನಿಮಗೂ ಧೈರ್ಯ. ಬಾ ಲೆಫ್ಟ್ ಒಂಚೂರು ರಜಾ ಕೊಡು, 1 2 ರೇಸು ಕೊಡು.
ರೈಟ್ ಇಂಡಿಕೇಟ್ರ್ ಹಾಕು ರಾಜ. ಇಲ್ಲಿ ಸಿ ಟರ್ನಿಂಗ್ ಬರುತ್ತೆ, ಅರ್ಧ ರೌಂಡ್ ಜಾಸ್ತಿ ಬೇಡ.
ಹಾಂ.
ನಾವು ಹೋಗೋದು ಸಿಗ್ನಲ್ ಇದ್ದರೆ ಹೋಗೋಣ, ಇಲ್ಲ ಆಫ್ ಆಫ್ ಆಗಿಬಿಡುತ್ತೆ. ಸ್ಟಾಪ್ ಮಾಡಿ ಆಮೇಲೆ ಹೋಗೋಣ, ತೊಂದರೆ ಇಲ್ಲ. ಸಿಗ್ನಲ್ ಬಿಡ್ತಿದೆ, ಬಿಡು ವೈಬ್ರೇಟು. ನಿಧಾನ ನಿಧಾನ, ಒಂದೇ ಒಂದು ನೂಲು ಬಿಡು. 9.56 ಬಿಡು ಬ್ರೇಕು. ಎಕ್ಸ್ಟ್ರಾ ಟೈಮ್ ಕಾಲಿಟ್ಕೊಂಡಂಗೆ ಒಂದೆರಡು ರೇಸ್ ಕೊಡು ಬೇಗ. ಹಾಂ, ಅರ್ಧ ರೌಂಡ್ ಜಾಸ್ತಿ ಬೇಡ. ಎಷ್ಟು?
ಅದು.
ಅರ್ಧ ರೌಂಡ್ ನಿಧಾನ ತಗೋ. ಹಾಂ, ಒಂದೆರಡು ರೇಸ್ ಕೊಡು. ಓಕೆ, ಎಕ್ಸ್ಲೇಟ್ರ್ ಬೇಡ, ಕ್ಲಚ್ ಅಮ್ಕಮ್ಮ, ಅದೇ ಫಾಸ್ಟ್ ಆಗುತ್ತೆ ಡೌನಲ್ಲಿ. ಬಾಡಿ ಸ್ಟಡಿ, ಸ್ಟೇರಿಂಗ್ ಸ್ಟಡಿ, ನಿಧಾನ ತಗೋ ರಾಜ, ಅರ್ಜೆಂಟಾ?
ಏನು?
ಸೆಕೆಂಡ್ ಗೇರ್ ಹಾಕೊಳ್ಳಪ್ಪ, ಸೈಡ್ ತಳ್ಳಿ ಸೆಕೆಂಡು, ಬಿಡು ಕ್ಲಚ್. ನೋಡಿ, ಈಗ ಡಿವೈಡ್ರ್ ಇಲ್ಲ, ಸಿಂಗಲ್ ರೋಡು. ಸಿಂಗಲ್ ರೋಡಲ್ಲಿ ಯಾವತ್ತೂ ನಾವು ಲೆಫ್ಟಲ್ಲೇ ಇರಬೇಕು. ಬಾ ಲೆಫ್ಟು ಫುಲ್ ಕಾರ್ನರು. ಡಿವೈಡ್ರ್ ಇದ್ದಾಗ ಬೇಕಾದ್ರೆ ರೈಟ್ ಸೈಡಲ್ಲಿ ಇರಲಿ, ಏನು ತೊಂದರೆ ಇಲ್ಲ. ಡಿವೈಡರ್ ಇಲ್ಲ ಅಂದರೆ ಲೆಫ್ಟ್ ಸೈಡಲ್ಲಿ ಇರಲಿ, ಸರಿನಾ? ಅದು ಹಳ್ಳಿಗಳ ಕಡೆ ಹೋದಾಗ ಅಥವಾ ಹೊರಗಡೆ ಹೋದಾಗ ಡಿವೈಡರ್ಗಳು ಕಮ್ಮಿ, ಯಾಕಂದರೆ ಅಲ್ಲಿ ರಸ್ತೆ ಚಿಕ್ಕದಾಗುತ್ತೆ ಅಂತೇಳಿ ಡಿವೈಡರ್ ಕೊಡಲ್ಲ, ಸರಿನಾ? ಈಗ ನಿನಗೆ ಸ್ಪೇಸ್ ಹೆಂಗೆ ಗೊತ್ತಾಗುತ್ತೆ, ಲೆಫ್ಟು ಮತ್ತು ರೈಟ್ ಸ್ಪೇಸು?
ಲೆಫ್ಟು ಮತ್ತು ರೈಟ್ ಸ್ಪೇಸು.
ರೈಟ್ ಸ್ಪೇಸು ಅಲ್ವಾ?
ಇರೋದು.
ಲೆಫ್ಟಲ್ಲಿ ಇರುತ್ತಲ್ಲ, ಒಂದು ನಿಮಿಷ.
ಹಾಂ.
ಇದು ಲೆಫ್ಟ್ ಪಿಲ್ಲರು, ಇದು right Pillar.
ಇದು ರೈಟ್ player, right player.
Left side ಯಾವುದಾದ್ರೂ ಗಾಡಿ, ಕಲ್ಲು, ಜನ ಯಾರೇ ಇದ್ದರೂ ಈ ಪಿಲ್ಲರ್ ಅಬ್ಸರ್ವ್ ಮಾಡಬೇಕು. ರೈಟ್ ಸೈಡಲ್ಲಿ ಆ ಪಿಲ್ಲರ್ ಅಬ್ಸರ್ವ್ ಮಾಡ್ತೀಯ.
ಈ ಪಿಲ್ಲರು.
ಓಕೆ, ಈಗ ಲೆಫ್ಟಲ್ಲಿ ಒಂದು ಸಿಮೆಂಟ್ ಕಲ್ಲಿದೆ ನೋಡಲ್ಲಿ ಅಲ್ವಾ?
ಹಾಂ.
ಫಸ್ಟ್ ಗೇರ್ ಹಾಕು. ಈಗ ದೂರದಲ್ಲಿದ್ದೀವಿ, ಟಚ್ ಆಗುತ್ತೆ ನಮಗಲ್ವಾ? ಬಿಡು ವೈಬ್ರೇಟು. ದೂರದಲ್ಲಿದ್ದಾಗ ಬಿಡು ಬ್ರೇಕು, ವೈಬ್ರೇಟ್ ಬಂದಿದೆ. ಎಳ್ಕೊ ರೈಟ್ಗೆ, ಪಾಸ್ ಆಗೋ ಥರ. ನೋಡಿ, ಈಗ ಎಳ್ಕೊಂಡ್ರೆ ನೀನು ಟಚ್ ಆಗುತ್ತಾ ಈ ಪಿಲ್ಲರ್ಗೆ?
ಇಲ್ಲ.
ಇಲ್ಲ, ಟಚ್ ಆಗಲ್ಲ. ಅದೇ ನೀನು ಬಾ ಲೆಫ್ಟು, ಇವಾಗ ಏನಾಗುತ್ತೆ?
ಟಚ್ ಆಗುತ್ತಣ್ಣ.
ಹೋಗಿ ಗುದೀತೀವಿ ನಾವು ಫುಲ್ಲು.
ಹಾಂ.
ಇವಾಗ ನೆಲ ಕಾಣಿಸ್ತಿದ್ಯಾ?
ಹಾಂ, ಕಾಣಿಸ್ತೈತೆ.
ನೆಲ ಕಾಣಿಸ್ತಾ ಇದೆ. ಕಾಣಿಸ್ತಿದ್ರೆ ಭಯ ಇಲ್ಲ, ಎಳ್ಕೊಂಡು ಬಿಡ್ಬೋದು.
ಹಾಂ.
ಒಂದು ರೌಂಡು ಒಂದೂವರೆ ರೌಂಡು ತೊಗೊಂಡ್ರೆ ಬಂದ್ಬಿಡ್ತೀವಿ, ಅರ್ಥ ಆಯ್ತಾ? ಸ್ಟೇರಿಂಗ್ ತಗೋ, ಒಂದು ರೌಂಡು ಒಂದೂವರೆ ರೌಂಡು ಫುಲ್ ತಗೋ ತಗೋ. ನೋಡಿ, ಈಗ ಸ್ಪೇಸು ನಿನಗೆ ರೈಟ್ ಸೈಡ್ ಬಂದ್ಬಿಡ್ತು, ಬಂತಾ?
ಹಾಂ.
ಹೊಡ್ಕೊ ಲೆಫ್ಟು. ಓಕೆ, ಮತ್ತು ಅದು ಪಾಸ್ ಆಗೋಯ್ತು, ಏನು ತೊಂದರೆ ಇಲ್ಲ. ಅದೇ ನೆಲ ಕಾಣಿಸಿಲ್ಲ ಅಂದರೆ ಏನಾಗುತ್ತೆ? ಟಚ್ ಆಗುತ್ತಲ್ಲ.
ಹಾಂ.
ಅದನ್ನು ಮುಂದೆಗಡೆ ಯಾವ್ದಾರು ಬೇರೆ ಇದ್ರೆ ಚೆಕ್ ಮಾಡೋಣ. ಹೋಗ್ಲಿ ಹೋಗ್ಲಿ. ಈಗ ಇಲ್ಲೊಂದು ಸ್ವಿಫ್ಟ್ ಕಾರ್ ಇದೆಯಲ್ಲ, ಹಿಂಗೆ ಹೋದ್ರೆ ಟಚ್ ಆಗುತ್ತಾ?
ಹಾಂ.
ಕ್ಲಚ್ ಅಮ್ಕು, ಟಚ್ ಆಗುತ್ತಲ್ಲಪ್ಪ. ಹಿಂಗೆ ಹೋದರೆ ಬಾಡಿ ಹೊಡಿತೀವಿ. ನೆಲ ಕಮ್ಮಿ ಕಾಣಿಸ್ತಾ ಇದೆ. ಫಸ್ಟ್ ಗೇರ್ ಹಾಕೊಂಡು ಮೂವ್ ಮಾಡಪ್ಪ ವೈಬ್ರೇಟಲ್ಲಿ, ಬಿಡು ವೈಬ್ರೇಟು. ಹಿಂಗೆ ನೆಲ ಕಾಣಿಸ್ತಿದ್ರೆ ಎಳ್ಕೊಬೋದು ಇಲ್ಲಿಂದಾನೆ. ಒಂದು ರೌಂಡ್ ತೊಗೊಂಡ್ರೆ ಹೊರ್ಟೋಗುತ್ತೆ, ಅಥವಾ ಎರಡು ರೌಂಡ್ ತೊಗೊಂಡ್ರೆ ಜಾಸ್ತಿ ಬರ್ತೀವಿ, ಏನು ತೊಂದರೆ ಇಲ್ಲ. ನೆಲ ಕವರ್ ಆಗೋದ್ರೆ ಟಚ್ ಆಗುತ್ತೆ ತಾನೇ ಪಿಲ್ಲರ್ಗೆ, ಅರ್ಧ ಗಾಡಿ ಹೊಡೆಯುತ್ತೆ.
ಹಾಂ.
ಬಿಡು ವೈಬ್ರೇಟು.
ಇಲ್ಲ.
ನೆಲ ಕಾಣಿಸಿಲ್ಲ ಅಂದ್ರೆ ಏನು ಮಾಡ್ತೀಯಾ? ಬಿಡು ಬ್ರೇಕ್, ಹೋಗ್ಲಿ, ಇನ್ನು ಮುಂದೆ ಹೋಗ್ಲಿ. ಈಗ ಕವರ್ ಆಯಿತಾ?
ಹಾಂ.
ಟಚ್ ಆಗುತ್ತೆ ಅಂತ ಅರ್ಥ. ಇವಾಗ ಏನು ಮಾಡ್ತೀಯಾ? ಹಿಂದಕ್ಕೆ ಹೋಗ್ಬಿಟ್ಟು ಮುಂದಕ್ಕೆ ಹೋಗ್ಬೇಕು, ಸರಿನಾ? ರಿವರ್ಸ್ ಗೇರ್ ಹಾಕೋ, ನೋಟ್ಲು ಲಾಸ್ಟ್ ತಳ್ಳಿ ಹಿಂದಕ್ಕೆ ರಿವರ್ಸ್, ಬಿಡು ವೈಬ್ರೇಟು.
ಟಚ್ ಆಗುತ್ತಲ್ಲ ಮುಂದಕ್ಕೆ ಹೋದರೆ. ಬಿಡು ವೈಬ್ರೇಟು, ಸ್ವಲ್ಪ ಹಿಂದಕ್ಕೆ ಬಾ, ನೆಲ ಕಾಣಿಸೋಂಗೆ ಬಾ. ಅವಾಗೇನಾಗುತ್ತೆ, ಸ್ಪೇಸ್ ಜಾಸ್ತಿ ಇರುತ್ತೆ, ಸಮಸ್ಯೆ ಇಲ್ಲ. ಬಿಡು ಬ್ರೇಕು. ಸೇಮ್ ವೈಬ್ರೇಟಲ್ಲೇ ಹಿಂದಕ್ಕೆ ಹೋಗೋದು. ಫ್ರಂಟ್ ಹೆಂಗೋ ರಿವರ್ಸು ಕೂಡ ಹಂಗೇನೆ. ಹೋಯ್ತಿದ್ಯಾ? ಓಕೆ, ನೆಲ ಬರ್ತಿದ್ಯಾ? ಸ್ವಲ್ಪ ಹೋಗಲಿ ಹೋಗಲಿ. ಹಾಂ, ಬಂತು ರಜಾ. ಕ್ಲಚ್ ಅಮ್ಕೋ, ಫಸ್ಟ್ ಗೇರ್ ಹಾಕು, ಮುಂದೆ ಫುಲ್ಲು ಲೆಫ್ಟ್ ಈ ಕಡೆ ಫಸ್ಟ್ ಗೇರು ಹೊಡ್ಕೊ, ರೈಟ್ ಒಂದು ರೌಂಡು. ಬಿಡು ವೈಬ್ರೇಟು. 9.56 ವೈಬ್ರೇಟು ಬಂತಾ? ಬಿಡು ಬ್ರೇಕು. ಬರ್ತಿದ್ಯಾ ರೈಟ್ಗೆ? ಬಿಡು ಬ್ರೇಕ್, ಬಿಟ್ಟಿಲ್ಲ. ಹಾಂ, ಈಗ ಬರ್ತಾಯಿದೆ. ಓಕೆ, ಬರ್ತಾಯಿದ್ದೀವಿ. ಟಚ್ ಆಗುತ್ತೆ ಈಗ? ಇಲ್ಲಲ್ಲ? ಹೊಡ್ಕೊ ಲೆಫ್ಟ್ ಹಂಗೆ ವಾಪಸ್ಸು. ಓಕೆ, ಪಾಸ್ ಆಯ್ತಲ್ಲ ಈಗ. ಇಷ್ಟೇ, ಒಂದೆರಡು ಅಡಿ ಸ್ಪೇಸ್ ಇರೋ ಥರ ಇಟ್ಕೊಂಡ್ರೆ ಯಾವ ಗಾಡಿಗಾದರೂ ತೊಂದರೆ ಇಲ್ಲ. ಅರ್ಥ ಆಯ್ತನಪ್ಪ? ಈಗ ನಾವು left turning, right turning. Left cutting ಯಾವತ್ತು ಲೆಫ್ಟ್ ಕಾರ್ನರೇ, ರೈಟ್ ಕಟ್ಟಿಂಗು ಲಾಂಗ್ ಕಟ್ಟಿಂಗು, ಸರಿನಾ? ಸೆಕೆಂಡ್ ಗೇರ್ ಹಾಕೋ ರಜಾ, ಸ್ಟ್ರೈಟು. ಬಿಡು ಕ್ಲಚ್ಚು, ಹೋಗಲಿ ಸ್ಟ್ರೈಟು. ಮುಂದೆ ಲೆಫ್ಟ್ ರಜಾ. ಸೆಕೆಂಡ್ ಗೇರಲ್ಲಿ ಕಲ್ತ್ರೆ ಸ್ವಲ್ಪ ಕೈ ಕಾಲು ಫಾಸ್ಟ್ ಆಗುತ್ತೆ, ಮೈಂಡ್ ಫಾಸ್ಟ್ ಆಗುತ್ತೆ. ಫಸ್ಟ್ ಗೇರಲ್ಲಿ ಹೋದ್ರೆ ಏನಾಗುತ್ತೆ, ಗಾಡಿ ಸ್ಲೋ ಆಗುತ್ತೆ, ನಿಮಗೆ ಮ್ಯಾಚ್ ಆಗ್ಬಿಡುತ್ತೆ, ಈಸಿ ಆಗ್ಬಿಡುತ್ತೆ. ಇವತ್ತು ಫಸ್ಟ್ ಗೇರಲ್ಲಿ ಹೋಗೋಣ. ಕ್ಲಚ್ ಅಮ್ಕೋ, ಫಸ್ಟ್ ಗೇರ್ ಹಾಕು. ಇಲ್ಲೇ ಲೆಫ್ಟಲ್ಲೂ ಬಿಡು ಕ್ಲಚ್ಚು, ಕಟ್ಟಾಗಿ ಎರಡು ರೌಂಡ್ ಬರಲಿ. ಕ್ಲಚ್ ಬಿಡು, ಕ್ಲಚ್ ಬಿಡು, ಆಟೋಮೆಟಿಕ್ ಸ್ಪೀಡ್ ಅದೇ ಹೋಗುತ್ತೆ, ಸರಿನಾ? ಬಾಡಿ ಸ್ಟಡಿ ಆಗ್ತಿದೆಯಾ? ಬಾಡಿ ಸ್ಟಡಿ ಜೊತೆಗೆ ಸ್ಟೇರಿಂಗ್ ಸ್ಟಡಿ ಆಗ್ರಿ, ಆಯಿತಾ? ಓಕೆ, ನೆಕ್ಸ್ಟು ರೈಟಲ್ಲೂ ಲಾಂಗ್ ಕಟ್ಟಿಂಗು. ಬಿಡು ಕ್ಲಚ್, ಅದೇ ಹೋಗುತ್ತೆ, ಏನು ತೊಂದರೆ ಇಲ್ಲ. ಒಂದು ರೌಂಡ್ ಬರಲಿ, ನಾವು ಸ್ವಲ್ಪ ಒಂದು ಕಾಲು ರೌಂಡ್ ಎಕ್ಸ್ಟ್ರಾ ತಗೊಂಡಿಲ್ಲ. ಸ್ಟಡಿ ಮಾಡಿ ಪಟ್ಟಂತ ನಾನು ಹೇಳ್ದಾಗ ತಗೋ, ಅವಾಗಿನೂ ಸ್ವಲ್ಪ ರೈಟ್ಗೆ ಅಗಲ ಬರುತ್ತೆ ರೋಡ್, ಏನು ತೊಂದರೆ ಇಲ್ಲ. ಎಕ್ಸ್ಟ್ರೇಟ್ರ್ ಬೇಡ. ಮತ್ತು ಲೆಫ್ಟಲ್ಲಿ, ಇಲ್ಲಿ ಲೆಫ್ಟಲ್ಲಿ ಯಾವತ್ತು ಎರಡು ರೌಂಡು ಹೊಡ್ಕೊ ರಾಜ ಫುಲ್ ಪಟ್ಟಂತ. ಬಂದಾ? ಮತ್ತೆ ಹಂಗೆ ವಾಪಸ್ಸು ಆ ಕಡೆಗೆ ಹೋಗಂಗಿಲ್ಲ, ಈ ಕಡೆಗೇನೆ ಬಾ. ಲೆಫ್ಟ್ ಒಂಚೂರು. ಓಕೆ, ಸ್ಟಡಿ. ಲೆಫ್ಟ್ ಯಾವತ್ತು left corner, right long cutting. First gear ಏನಂದರೆ ಈಸಿ ನಿನಗೆ. ಬ್ರೇಕ್ ಮೇಲೆ ಕಾಲು ಇಟ್ಕೊಂಬಿಡು, ನೋಡಿ ಹಿಂಗೆ ನಿಧಾನಕ್ಕೆ ಹೋಗುತ್ತೆ, ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಬೋದು. ಸೆಕೆಂಡ್ ಗೇರು ಇಷ್ಟು ನಿಧಾನ ಹೋಗಲ್ಲ, ಫಾಸ್ಟ್ ಇರುತ್ತೆ. ಅವಾಗ ನೀನು ಬೇಗ ಬೇಗ ಬ್ಯಾಲೆನ್ಸ್ ಎಳೆದಾಡಬೇಕಾಗುತ್ತೆ, ಸರಿನಾ? ಹೋಗ್ಲಿ ಸ್ಟ್ರೈಟು, ಸ್ವಲ್ಪ ಲೆಫ್ಟು, ಕ್ಲಚ್ ಅಮ್ಕೊ. ಡೌನಲ್ಲೆಲ್ಲ ಇನ್ನು ಅವಶ್ಯಕತೆ ಇಲ್ಲ, ಕ್ಲಚ್ ಅಮ್ಕೊ ಅದೇ ಹೋಗುತ್ತೆ. ನೆಕ್ಸ್ಟು ರೈಟಲ್ಲು ನೋಡಿ, ರೈಟಲ್ಲಿ ಎರಡು ಗಾಡಿ ನಿಲ್ಸವ್ರೆ, ಎರಡು ರೌಂಡ್ ತೊಗೋಬೇಕು. ಹೊಡ್ಕೊ ರೈಟು, ಪಟ್ಟಂತ ನೋಡ್ಕೊ, ಯಾಕಂದರೆ ಗಾಡಿ ಆ ಕಡೆ ಈ ಕಡೆ ಇದ್ದಾಗ ಏನಾಗುತ್ತೆ? ಬಿಡು ಕ್ಲಚ್ಚು, ವಾಪಸ್ ಹೋಗಿ ಪಟ್ಟಂತ.
ಟಚ್ ಆಗುತ್ತೆ.
ಹಾಂ, ಹೋಗಲಿ. ರೈಟಲ್ಲೂ ಕೂಡ ಎರಡು ರೌಂಡ್ ತೊಗೊಂಡ್ವಿ. ಅಂದರೆ ಸಿಚುವೇಶನ್ ಗಾಡಿಗಳಿದ್ದಾಗ, ರೋಡ್ ಚಿಕ್ಕ ಇದ್ದಾಗ ಎರಡು ರೌಂಡ್ ತೊಗೋಬೇಕಾಗುತ್ತೆ. ಕಾರ್ ಕಡೆ ಹೋಗ್ತಿದ್ಯಾ? ನಿಧಾನಕ್ಕೆ ಹಂಗೆ ರೈಟ್ ಕೇಳ್ಕೊ, ಇನ್ನೊಂದು ಸ್ವಲ್ಪ ತಗೋ. ಓಕೆ, ಪಾಸ್ ಆಗುತ್ತಾ? ಅಷ್ಟೇ. ಕೊಡು, 1 2 3 4 ರೇಸ್ ಕೊಡು. ಸೆಕೆಂಡ್ ಗೇರ್ ಹಾಕು, ಪೂರ್ತಿ ಕ್ಲಚ್ಚು, ಸೆಕೆಂಡ್ ಗೇರ್ ಬಿಡು ಕ್ಲಚ್ಚು. ಓಕೆ, ನೆಕ್ಸ್ಟು ಲೆಫ್ಟಲ್ಲೂ ಸೆಕೆಂಡ್ ಗೇರಲ್ಲಿದ್ದಾಗ ಸ್ವಲ್ಪ ಗಾಡಿ ಫಾಸ್ಟ್ ಇರುತ್ತೆ, ಅದಕ್ಕೆ ಮ್ಯಾಚ್ ಆಗ್ಬೇಕು ನೀನು. ಹಾರನ್ ಬಿಡು ಒಂದ್ಸಲ. ಯಾರು ರಿಟರ್ನ್ ಹಾರನ್ ಬಂದಿಲ್ಲಲ್ಲ. ಕ್ಲಚ್ ಬಿಡು, ಕ್ಲಚ್ ಬೇಡ. ಹಾಂ, ಹೊಡ್ಕೊ, ಎರಡು ರೌಂಡ್ ಬರಲಿ ಪಟ್ಟಂತ.
ಬಾಡಿ ಸ್ಟಡಿ ಹೊಡ್ಕೊ ಪಟ್ಟಂತ ಸ್ಟ್ರೈಟ್ ಮಾಡು, ಅಷ್ಟೇ ಮುಗೀತಲ್ಲ. ಸ್ವಲ್ಪ ನಿನ್ನ ಕೈ ಕಾಲು fast, mind observe. Right indicator horn, ರೈಟಲ್ಲೂ ಆ ಕಡೆ ಇದ್ದಂಗೆ ಬೈಕ್ ಇದೆ, ಬೈಕು ಕಾರ್ ಪಕ್ಕ ಬರಲಿ. 1.5 ನಿಧಾನ, ಸಾಕು ಸಾಕು. ವಾಪಸ್ ಹೋಗಂಗೇನೆ ಈ ಕಲ್ ಮೇಲೆ ಹೋಯ್ತೀಯಾ? ಸ್ಟಡಿ ಮಾಡು. ಕಲ್ ಮೇಲೆ ಹೋಯ್ತೀಯಾ? ರೋಡ್ ಮೇಲೆ ಸ್ಟಡಿ ಮಾಡ್ಕೋಬೇಕು ಅಲ್ಲೇ. ಲೆಫ್ಟ್ ಇಂಡಿಕೇಟ್ರು ಹಾರನ್ನು, ಯಾವುದು ಹಾರನ್ ಬಂದಿಲ್ಲ. ಬ್ರೇಕ್ ಮೇಲೆ ಕಾಲಿರಲಿ. 2 ರೌಂಡ್ ರಜಾ ಹೊಡ್ಕೊ, 2 ರೌಂಡ್ ಬರಲಿ. ಓಕೆ, ಸ್ಲೋ ಮಾಡ್ಕೊ, ಲೈಟ್ ಆಗ್ಬೇಕಾದ್ರೆ ತೊಂದರೆ ಇಲ್ಲ. ಡೌನಲ್ಲಿ ಎಕ್ಸ್ಲೇಟ್ರ್ ಕೊಡೋ ಅವಶ್ಯಕತೆ ಇಲ್ಲ. ಸಮ ಜಾಗದಲ್ಲಿ ಅದೇ ಎಳ್ಕೊಂಡು ಹೋಗುತ್ತೆ. ಅಪ್ಪಲ್ಲಿ ಮಾತ್ರ 1 ಪಾಯಿಂಟ್ ಕೊಡಬೇಕಷ್ಟೇ ನೀವು, ಸರಿನೇನಪ್ಪ?
ಓಕೆ.
ರೈಟಲ್ಲೂ ಹಾಂ ಕಟ್ಟಾಗು, ಇನ್ನೂ ಸ್ವಲ್ಪ ಬರಲಿ. 1.5 ಗಾಡಿ ಇರೋದ್ರಿಂದ ವಾಪಸ್ ಪಟ್ಟಂತಂಗೆ ಒಂದೆರಡು ರೇಸ್ ಕೊಡಬೇಕು ಬೇಗ, ಯಾಕಂದರೆ ಅಪ್ಪಿದೆ. ಜರ್ಕ್ ಹೊಡೆದಾಗ ರೇಸ್ ಕೊಡಲೇಬೇಕಲ್ಲ. ಅಕಸ್ಮಾತ್ ನಿಮ್ಗೆ ಅಲ್ಲಿ ಹೋಗೋಕ್ಕಾಗಲ್ಲ ಗಾಡಿ ಇದೆ ಅಂತಂದಾಗ ಫಸ್ಟ್ ಗೇರ್ ಹಾಕೋ, ತೊಂದರೆ ಇಲ್ಲ. ಸರಿ ನೇನು ರಜಾ?
ಹಾಂ.
ರಜಾ ಇಲ್ಲಿ ಮತ್ತೆ ರೈಟ್ ಕಟ್ಟಿಂಗು, ಕ್ಲಚ್ ಅಮ್ಕು, ರೈಟ್ ಇಂಡಿಕೇಟ್ರ್ ಹಾಕು, ಬಿಡು ಬ್ರೇಕು, ಹೋಗಲಿ. ಲಾಂಗ್ ಕಟ್ಟಿಂಗ್ ರೈಟು, ನಿಧಾನಕ್ಕೆ ಒಂದು ರೌಂಡ್ ತಗೋ ರಜಾ, ಸಾಕು ಸಾಕು ಅಷ್ಟೇ. ಹಾಗೆ ವಾಪಸ್ ತಗೋ. ಇಲ್ಲ ಆಟೋಗೆ ಹೋಯ್ತೀಯಾ?
ಹಾಂ.
ಬಾಡಿ ಸ್ಟಡಿ ಆದಮೇಲೆ ನಿಧಾನ ಸ್ಟಡಿ ಮಾಡು. ಸ್ಟೇರಿಂಗ್ ತಿರ್ಸಿದ್ರೆ ನಾನು ಅವತ್ತು ಹೇಳಿದ್ದೀನಿ, ನಿಧಾನ, ನಾರ್ಮಲ್ಲು, ಫಾಸ್ಟು ಮೂರು ಮಿಕ್ಸ್ ಆಗುತ್ತೆ ಅಂತೇಳಿ, ಅರ್ಥ ಆಯ್ತಾ? ಇವತ್ತು ಫಸ್ಟ್ ಡೇ ನಿಂದು, ಅದಕ್ಕಿಷ್ಟು ತಪ್ಪಾಯಿತು. ಸೆಕೆಂಡ್ ಡೇ ನೀಟಾಗಿ ಬರಬೇಕು, ಸರಿನಾ? ಬಿಡು ಕ್ಲಚ್ಚು, ಸ್ವಲ್ಪ ರೈಟು. ರಜಾ ಹಿಂಗೇ ಹೋದರೆ ಸ್ಪೇಸ್ ನೋಡ್ಕೋ, ಕಲ್ಲು ಪಾಸ್ ಆಗುತ್ತಲ್ಲ.
ಹಾಂ.
ಅದೇ ಸ್ವಲ್ಪ ಲೆಫ್ಟ್ ಹೇಳ್ಕೊಂಡ್ರೆ ಕ್ಲಚ್ ಅಮ್ಕು ಟಚ್ ಆಗುತ್ತಾ?
ಹೆಚ್ಚಾಗುತ್ತೆ.
ಹತ್ತತ್ರ ಹೋದರೆ ಕರೆಕ್ಟಾಗಿ ನಮ್ಮ ಬಾಡಿ ಅರ್ಧ ಬಾಡಿ ಹೊಡೆಯುತ್ತೆ. ಏನು ಮಾಡ್ಬೇಕು ಇವಾಗ? ಈಗಲೇ ಹೇಳ್ಕೊಂಡ್ರೆ ಒಂದು ಅರ್ಧ ರೌಂಡ್ ತೊಗೊಂಡ್ರೆ ಸಾಕು, ಬಂದ್ಬಿಡ್ತೀವಿ ರೈಟ್ ಸೈಡ್ಗೆ ಅಲ್ವಾ? ಹತ್ರ ಹೋದಾಗ ಏನಾಗುತ್ತೆ, ಟಚ್ ಆಗುತ್ತೆ.
ಹೆಚ್ಚಾಗುತ್ತೆ.
ಆವಾಗ ನಾವು ಹಿಂದೆ ಬರಬೇಕಾಗತ್ತೆ. ಫಸ್ಟ್ ಗೇರ್ ಹಾಕೊಂಡು ಮೂವ್ ಮಾಡಪ್ಪ. ಹಾಂ, ಟಚ್ ಆಗುತ್ತೆ. ರೈಟ್ ಕೇಳ್ಕೊ ಒಂದು ರೌಂಡು, ಜಾಸ್ತಿ ತಗೊಂಡ್ರಷ್ಟು ಜಾಸ್ತಿ ಬರ್ತೀವಿ, ಏನು ತೊಂದರೆ ಇಲ್ಲ. ಎಳ್ಕೊ ಕಟ್ಟಾಗಿ ಒಂದು ರೌಂಡು ಕಟ್ಟಾಗಿದೆಯಾ?
ಹ್ಞೂ.
ವಾಪಸ್ ತಗೊಂಗೆ ಪಟ್ಟಂತ ಸ್ಟಡಿ ಮಾಡು. ಅರ್ಧ ರೌಂಡ್, ಹಾಂ ಹೋಗ್ಲಿ ಸ್ಟ್ರೈಟ್. ಸೆಕೆಂಡ್ ಗೇರ್ ಪೂರ್ತಿ ಕ್ಲಚ್ಚು, ಸೈಡ್ ತಳ್ಳಿ ಸೆಕೆಂಡ್, ಬಿಡು ಕ್ಲಚ್ಚು. ಮತ್ತು ಇನ್ನೂ ಒಂದು ಸಲ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಹಿಂಗೆ ಹೋದರೆ ಮರಕ್ಕೇನು ಹೊಡೆಯಲ್ಲ, ನಮ್ಮ ರೋಡಲ್ಲಿ ಹೋಗ್ತೀವಿ. ಕ್ಲಚ್ ಅಮ್ಕು ನೋಡಿ, ಹಿಂಗೆ ಲೆಫ್ಟ್ ತಗೊಂಡ್ರೆ ಹೊಡಿತೀವಾ?
ಮರ ಟಚ್ ಆಗುತ್ತೆ.
ಯಾವುದಕ್ಕೆ? ಆ ಪಿಲ್ಲರ್ಗೆ ಹೊಡಿತೀವಿ. ಏನು ಮಾಡ್ತೀವಿ ಈಗ? ಫಸ್ಟ್ ಗೇರ್ ಹಾಕೊಂಡು ಮತ್ತೆ ಸೇಮ್ ವೈಬ್ರೇಟಲ್ಲೇ ಬಿಡು, ಹೋಗಲಿ. ಫುಲ್ ಹತ್ರ ಹೋಗಿ ಇವಾಗ ಕವರ್ ಆಗ್ತಿದ್ಯಾ?
ಹಾಂ.
ಅಂದರೆ ಟಚ್ ಆಗುತ್ತೆ ಗಾಡಿಗೆ ಅಂತ ಅರ್ಥ. ಇನ್ನೂ ಹೋಗಲಿ, ಟಚ್ ಆಗ್ತೀವಾ?
ಹಾಂ.
ಈಗೇನು ಮಾಡ್ತೀಯಾ? ರೋಡ್ ಗ್ಯಾಪ್ ಇದ್ದರೆ 2 ರೌಂಡ್ ತೊಗೊಂಡ್ರೆ ಕಟ್ಟಾಗ್ಬಿಡ್ತೀವಿ. ಗ್ಯಾಪ್ ಇಲ್ಲ ಅಂದರೆ ಏನಾಗುತ್ತೆ, ಈ ಬಾಡಿ ಪಿಲ್ಲರ್ ಇದೆ ಮುಂದೆ ಫ್ರಂಟಲ್ಲಿ ಹೊಡೆದು ಬಿಡುತ್ತೆ. ಅವಾಗ ಏನು ಮಾಡ್ತೀವಿ, ರಿವರ್ಸ್ ಹೋಗ್ಬೇಕು ಹಿಂದಕ್ಕೆ. ಯಾಕೋ ಕ್ಲಚ್ ಅಮ್ಕು ಫಸ್ಟು, ಹಿಂದೆ ಲಾಸ್ಟು ಹಿಂದೆ ಬಿಡು ವೈಬ್ರೇಟು.
ಸ್ವಲ್ಪ ಗ್ಯಾಪ್, ಮುಂದೆ ಗ್ಯಾಪ್ ಸಿಗಲಿ ಬಿಡು. ವೈಬ್ರೇಟ್ ಬಿಡು, ಬ್ರೇಕ್ ಬಿಡು ರಾಜ, ಹೋಗ್ಲಿ ಹಿಂದಕ್ಕೆ. ಸ್ಟ್ರೈಟ್ ಹೋಗಿ, ಏನು ತೊಂದರೆ ಇಲ್ಲ. ಹಿಂದೆ ಯಾರು ಇಲ್ವಲ್ಲ ನೋಡು, ಹಿಂದೆ ಯಾರು ಇದ್ದಾರಾ? ಇಲ್ಲ. ಆ ಕಡೆ ಯಾರಿಲ್ಲಲ್ಲ, ಹೋಗ್ಲಿ. ಗ್ಯಾಪ್ ಅಂತೇನಪ್ಪ? ಓಕೆ, ಕ್ಲಚ್ ಅಮ್ಕು, ಫಸ್ಟ್ ಗೇರ್ ಹಾಕು. ನ್ಯೂಟ್ರಲು ಲೆಫ್ಟು ಫಸ್ಟ್ ಬಿಡು. ವೈಬ್ರೇಟ್ ನಿಧಾನಕ್ಕೆ ಹೊಡ್ಕೊ ಒಂದು ರೌಂಡ್ ರೈಟ್ಗೆ ತಗೋ. ಏನು ತಗೊಳಕ್ಕೇನು? ಏನು ನೋಡ್ತಾ ಇದೆಯಾ ಮಿರರಲ್ಲಿ? ಹಾಂ, ಸ್ಟಡಿ ಮಾಡು ಫುಲ್ಲು. ಹೋಗ್ಲಿ ಸ್ಟ್ರೈಟ್. ಸೆಕೆಂಡ್ ಗೇರ್ ಹಾಕು ರಾಜ, ಕ್ಲಚ್ ಅಮ್ಕು. ಅರ್ಥ ಆಯ್ತಾ ನಮ್ಮ ಸ್ಪೇಸು? ನೆಲ ಕಾಣಿಸ್ತಿದ್ರೆ ಧೈರ್ಯ, ಕಾಣಿಸಿಲ್ಲ ಅಂದರೆ ಸ್ಪೇಸ್ ಕಮ್ಮಿ ಇದೀವಿ ಅಂತ ಅರ್ಥ. ಅರ್ಥ ಆಯ್ತಾ? ದೂರದಲ್ಲಿ ಎಳ್ಕೊಂಡ್ರೆ, ಸ್ವಲ್ಪ ಎಳ್ಕೊಂಡ್ರೆ ಪಾಸ್ ಆಗ್ತೀವಿ. ಹತ್ರದಲ್ಲಿ ಹೋದಾಗ ಏನಾಗುತ್ತೆ? ಜಾಸ್ತಿ ಎಳಿಬೇಕಾಗುತ್ತೆ. ತುಂಬ ಹತ್ರ ಹೊಟ್ಟೋದ್ರೆ ಹಿಂದಕ್ಕೆ ಬಂದು ಹೋಗ್ಬೇಕಾಗುತ್ತೆ. ಅಷ್ಟು ಅರ್ಥ ಆಯ್ತಾ ಇದು ನಿಮಗೆ?